ಎಲ್ಲ ತಂದೆ ತಾಯಿಗೂ ಕೂಡ ಆಸೆ ಇರುತ್ತೆ, ನಮ್ಮ ಮಗು ಕೂಡ ಪ್ರೈವೇಟ್ ಸ್ಕೂಲಲ್ಲಿ ಓದಬೇಕು ಅಂತ. ಆದರೆ ಲಕ್ಷಾಂತರ ರೂಪಾಯಿ ಫೀಸ್ ಇರೋದ್ರಿಂದ ಹಿಂದೇಟಾಗ್ತಾ ಇರ್ತಾರೆ. ಅದಕ್ಕೇ ಕರ್ನಾಟಕ ಸರ್ಕಾರ RTE ಅಡಿಯಲ್ಲಿ, ರೈಟ್ ಟು ಎಜುಕೇಷನ್ ಅಡಿಯಲ್ಲಿ ಮಕ್ಕಳಿಗೆ LKGಯಿಂದ 8ನೇ ಕ್ಲಾಸ್ ತನಕ ಉಚಿತವಾದ ಶಿಕ್ಷಣವನ್ನು ಕೊಡ್ತಾ ಇದೆ. ಆದರೆ ಇದಕ್ಕೆ ನಿಮ್ಮ ಮಗು ಸೆಲೆಕ್ಟ್ ಆಗಬೇಕು. ಎಕ್ಸಾಮ್ ಇರಲ್ಲ, ಅಪ್ಲಿಕೇಶನ್ಸನ್ನು ಹಾಕಬೇಕು. ಈಗ ಆಲ್ರೆಡಿ ಆನ್ಲೈನ್ ಅಪ್ಲಿಕೇಶನ್ ಶುರು ಆಗಿದೆ 22 ಮಾರ್ಚಿಂದ. ಏಪ್ರಿಲ್ 22ನೇ ತಾರೀಕಿನ ತನಕ ನಿಮಗೆ ಲಾಸ್ಟ್ ಡೇಟ್ ಇರುತ್ತೆ. ಆ್ಯಂಡ್ ಎಲಿಜಿಬಲ್ ಲಿಸ್ಟನ್ನು ಏಪ್ರಿಲ್ 26ಕ್ಕೆ ಬಿಡ್ತಾರೆ. ಮೊದಲನೇ ಹಂತದ ಸೀಟ್ ಹಂಚಿಕೆ 30ನೇ ತಾರೀಕು ಏಪ್ರಿಲ್ ನಡೆಯುತ್ತೆ. ಇದಕ್ಕೆ ಮಕ್ಕಳ, ಅಂದರೆ ತಂದೆ ತಾಯಿಯ ಆಧಾರ್ ಕಾರ್ಡ್ ಬೇಕು, ಕ್ಯಾಸ್ಟ್ ಇನ್ಕಮ್ ಸರ್ಟಿಫಿಕೇಟ್ ಬೇಕು, ಮಗುವಿನ ಆಧಾರ್ ಕಾರ್ಡ್ ಬೇಕು. ನೀವು ಆನ್ಲೈನಲ್ಲಿ ಅಪ್ಲೈ ಮಾಡ್ತೀರಾ ಅಂದರೆ ಗ್ರಾಮವನ್ನು, ಕರ್ನಾಟಕವನ್ನು ಸೇವಾ ಕೇಂದ್ರದಲ್ಲಿ ಮಾಡಿ. ಆಫ್ಲೈನ್ ಮಾಡ್ತೀರಾ ಅಂದರೆ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿಗೆ ಹೋಗ್ಬಿಟ್ಟು ಅಪ್ಲೈನ ಮಾಡ್ಕೋಬೇಕಾಗುತ್ತೆ. ಇನ್ನು ಮಗುವಿನ ಏಜನ್ನು ನೋಡಿದ್ರೆ, LKGಗೆ ಅಡ್ಮಿಷನ್ ಆಗ್ತಾ ಇದೆ ಮಗು ಅಂತಂದರೆ ಜೂನ್ 2019ರಿಂದ 2020 ಜೂನ್ ಒಳಗೆ ಹುಟ್ಟಿರಬೇಕು. ಇನ್ನು ಮೊದಲನೇ ಒಂದನೇ ಕ್ಲಾಸಿಗೆ ಈಗ ಹೋಗ್ಬೇಕು ನಮ್ಮ ಮಗು ಅನ್ನುವಂಥದ್ದು ಅಂದರೆ 2017ರಿಂದ 2019 ಜನವರಿ ಒಳಗೆ ಹುಟ್ಟಿರುವಂಥ ಮಗುಗೆ ಇದು ಸಿಗುತ್ತೆ. ನೀವು ಅನ್ಕೋಬೋದು, ನಾವು ಹೆಂಗೆ ಸ್ಕೂಲ್ ಸೆಲೆಕ್ಟ್ ಮಾಡಬೇಕು ಅಂದರೆ, ನಾನೀಗ ತೋರಿಸ್ತಿದ್ದೀನಲ್ಲ ಇದೇ ಪ್ರೊಸೀಜರ್ನಲ್ಲೇ. ಇದರ ಲಿಂಕು ಕಮೆಂಟ್ ಬಾಕ್ಸಲ್ಲಿ ಹಾಕಿರ್ತೀನಿ. ಆ ಲಿಂಕ್ ಕ್ಲಿಕ್ ಮಾಡಿದ ತಕ್ಷಣ ನೀವು ನಿಮ್ಮ ಡಿಸ್ಟಿಕ್ಕು, ತಾಲೂಕು ಅಥವಾ ಅದೇ ತಾಲೂಕಿನವರು, ಅಲ್ಲಿರುವಂಥ ಇನ್ನೊಂದು ಗ್ರಾಮದವರು ಅಂತಂದು ಸೆಲೆಕ್ಟ್ ಮಾಡಿ ನಿಮ್ಗೆ ಅಲ್ಲಿ RTE under ಬರುವಂಥ ಸ್ಕೂಲ್ ನೇಮ್ ತೋರಿಸುತ್ತೆ. ಆ ಸ್ಕೂಲ್ ನೇಮಲ್ಲಿ ನಿಮ್ಗೆ ಯಾವ್ದು ಇಷ್ಟನೋ ಅದನ್ನು ಚೂಸ್ ಮಾಡಿ ಅಪ್ಲೈ ಮಾಡಬೇಕಾದ್ರೆ ಆ ಹೆಸರನ್ನು ಹೇಳಿ ಅಪ್ಲಿಕೇಶನ್ಸನ್ನು ಹಾಕ್ಕೋಬೇಕಾಗಿರುತ್ತೆ.